ಈ ವಾರ ಬಿಗ್ ಬಾಸ್ kannada season 12ರ mini final ಇರೋದ್ರಿಂದ ಈ ವಾರ ಮೂರನೇ ವಾರ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ, 4 ಜನ ಫೈನಲಿಸ್ಟ್ನ ಬಿಟ್ಟು. ಸೊ ಈ 4 ಜನನ ಬಿಟ್ಟು ಈ ವಾರ ಟೋಟಲಾಗಿ ಮಾಸ್ ಎಲಿಮಿನೇಷನ್ ಕೂಡ ಇದೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಕಿಚ್ಚ ಸುದೀಪ್ ಅವರು ಕೂಡ ಅದನ್ನು ಎರಡೆರಡು ಸರ್ತಿ ಹೇಳಿದ್ದಾರೆ. ಸೊ ಈ ಸರ್ತಿ ಎಷ್ಟು ಜನ ಹೋಗ್ಬೋದು, ಮಾಸ್ ಎಲಿಮಿನೇಷನಲ್ಲಿ ಎಷ್ಟು ಜನ ಎಲಿಮಿನೇಟ್ ಆಗ್ಬೋದು, ಯಾರ್ಯಾರು ಆಗ್ಬೋದು, ಯಾವಾಗ ಯಾವಾಗ ಆಗ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ನಿಮಗೆಲ್ಲ ಗೊತ್ತೇ ಇರುತ್ತೆ, ಈ ವಾರ ಒಂದು ಮಿನಿ ಫೈನಲ್ ನಡೀತಾ ಇದೆ. ಆಲ್ರೆಡಿ ಈಗ 4 ಜನ ಫೈನಲಿಸ್ಟ್ ಕಂಟೆಸ್ಟೆಂಟ್ ಇದ್ದಾರೆ. ಸೊ ಯಾರ್ಯಾರಂತ ಕ್ಲಾರಿಫೈ ಮಾಡ್ತೀನಿ. ಕಾಕ್ರೋಚ್ ಸುಧಿ ಅವರು, ಅಶ್ವಿನಿ ಗೌಡ ಅವರು, ಮಾಳು ಹಾಗೆ ಸ್ಪಂದನ ಅವರು. ಇವರು 4 ಜನ ಬಿಟ್ಟು ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇವರಲ್ಲಿ ಯಾರು ಬೇಕಾದರೂ ಹೋಗ್ಬೋದು. ಸೊ ಈ ವಾರ ಟೋಟಲಾಗಿ ಎಷ್ಟು ಎಲಿಮಿನೇಷನ್ ಆಗ್ಬೋದು ಅಂತ ನೀವು ಕೇಳ್ಬೋದು, ಆ್ಯಂಡ್ ಯಾವಾಗ ಆಗ್ಬೋದು ಅಂತ ನೋಡೋದಾದರೆ, ಸೊ ಯಾರ್ಯಾರು ಆಗ್ಬೋದು ಅಂತ ಹೇಳೋದಾದರೆ, ಸೊ ಟೋಟಲಾಗಿ 5ರಿಂದ 6 ಎಲಿಮಿನೇಷನ್ ಆಗೋ ಚಾನ್ಸ್ ಇದೆ ಅಂತ ನಮಗೆ ಅಪ್ಡೇಟ್ ಬಂದಿದೆ. ಅಂದರೆ ಮನೆಯಲ್ಲಿ 5ರಿಂದ 6 ಜನ ಹೋಗ್ಬೋದು ಈ ವಾರ ಮಾಸ್ ಎಲಿಮಿನೇಷನ್. ಇದು ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. 5ರಿಂದ 6 ಜನ ಇನ್ನೂವರೆಗೂ ಯಾವತ್ತೂ ಒಂದೇ ವೀಕಲ್ಲಿ ಹೋಗಿಲ್ಲ. ಸೊ ಇಬ್ಬರು ಜನನೂ ಹೋಗಿಲ್ಲ ಅನಿಸುತ್ತೆ, ಅದು ಇದೇ ಸೀಸನಲ್ಲಾಗಿದೆ. ಆ್ಯಂಡ್ ಈ ಸೀಸನ್ ರೆಕಾರ್ಡ್ನ ಇದೇ ಸೀಸನ್ ಮುರಿತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರು 4 ಜನ ಡಿಸರ್ವ್ ಇದ್ದಾರಾ ಇಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಯಾನಲ್ ಇರೋರು. ಇನ್ನು ಟೋಟಲಾಗಿ ಯಾರ್ಯಾರು ಹೋಗ್ಬೋದು ಅಂತ ನೋಡೋದಾದರೆ, ಸೊ ನಮ್ಮ ಪ್ರಕಾರ ಆ್ಯಂಡ್ ಅಪ್ಡೇಟ್ ಪ್ರಕಾರ ನೋಡೋದಾದರೆ 5ರಿಂದ 6 ಜನದ ಹೆಸರು ಹೇಳ್ತೀವಿ ನಾವು. ಸೊ ಮೊದಲನೇದಾಗಿ ಬರೋದೇ ಜಾನ್ವಿ ಅವರು. ಈ ವಾರ ಏನಾದರೂ ಎಲಿಮಿನೇಷನ್ ಇದ್ದರೆ ಪಕ್ಕಾ ಕೂಡ ಇವರು ಎಲಿಮಿನೇಟ್ ಆಗ್ತಾಯಿದ್ರು. ಸೊ ಬಟ್ ಈ ವಾರ ಯಾವುದೇ ಎಲಿಮಿನೇಷನ್ ಆಗಿಲ್ಲ, ಆ ಕಾರಣಕ್ಕೆ ಇವರು ಮನೇಲಿ ಉಳಿದಿದ್ದಾರೆ ಅಂತ ಹೇಳ್ಬೋದು. ಮೊದಲನೇ ಹೆಸರು ಜಾನ್ವಿ ಅವರು ಈ ವಾರ ಹೋಗ್ತಾರೆ. ಆ್ಯಂಡ್ ಎರಡನೇದಾಗಿ ಅಶ್ವಿನಿ ಎಸ್ ಅವರು, ಅಶ್ವಿನಿ ಗೌಡ ಅಲ್ಲ, ಅಶ್ವಿನಿ ಎಸ್ ಅವರು. ಮೂರನೇ ಹೆಸರು ಅಭಿ ಅವರು. ಸೊ ಇವರು ಕೂಡ ಎಲ್ಲೂ ಆ್ಯಕ್ಟಿವ್ ಇಲ್ಲ, ಸೊ ನೀವೆಲ್ಲ ನೋಡೇ ಇರ್ತೀರ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಲ್ಲಮ್ಮ. ಮಲ್ಲಮ್ಮ ಯಾಕಂತ ನೀವು ಅನ್ಬೋದು. ಸೊ ಮಲ್ಲಮ್ಮ ಅವರು ಏನೂ ಮಾಡ್ತಾಯಿಲ್ಲ ಬಿಗ್ ಬಾಸ್ ಮನೇಲಿ, ಅವರು ಸಿಂಪತಿಯಿಂದ ಹೋಗ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಆ್ಯಂಡ್ ನನಗೆ ಪರ್ಸನಲಾಗಿ ಕೂಡ ಅನಿಸ್ತಾ ಇದೆ. ಆ್ಯಂಡ್ ಈಗ ಜನರ ಒಪಿನಿಯನ್ ಕೂಡ ಚೇಂಜ್ ಆಗ್ತಾ ಇದೆ. ಯಾಕಂದರೆ ಅವರು ಮಾತೆತ್ತಿದ್ರೆ ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ, ಎಲಿಮಿನೇಷನ್ ಅಂದರೂ ಗಿಲ್ಲಿ ಕಾವ್ಯ, ಏನಂದರೂ ಗಿಲ್ಲಿ ಕಾವ್ಯ. ಸೊ ಈ ರೀತಿ ಅವರು ಬಿಗ್ ಬಾಸ್ ಆಡಿದ್ರೆ ಸೆಟ್ ಆಗಲ್ಲ. ಆ್ಯಂಡ್ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ ಅಲ್ಲ ಅನಿಸುತ್ತೆ. ಯಾಕಂದರೆ ಅಷ್ಟು ಏಜ್ ಆಗಿರೋರು ಬಂದರೆ ಎಲ್ಲರೂ ಏನೂ ಮಾಡೋಕ್ಕಾಗಲ್ಲ, ಅವ್ರ ವಿರುದ್ಧನೂ ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಒಳಗೆ ಇರೋ ಕಂಟೆಸ್ಟೆಂಟ್ಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅವರೇನಾದರೂ ಸ್ವಲ್ಪ ಮಾತಾಡಿದ್ರೆ ಅದು ಹೊರಗೆ ಕೆಟ್ಟದಾಗಿ ಪ್ರೊಟೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ, ಇದು ಇವರು ಇರಬೇಕಾ? ನನಗನ್ಸೋ ಪ್ರಕಾರ ಇವರು ಬಿಗ್ ಬಾಸ್ ಮನೇಲಿ ಇರಬಾರ್ದು ಅನಿಸುತ್ತೆ. ಇನ್ನು ಇನ್ನೊಂದು ಹೆಸರು ಯಾವುದು, ಇನ್ನೂ ಎರಡು ಹೆಸರು ಯಾವುದಂದರೆ ಮಂಜು ಭಾಷಿನಿ ಅವರು. ಸೊ ಇವರು ಕೂಡ ಈ ವಾರ ಪಕ್ಕಾ ಹೋಗೋ ಚಾನ್ಸ್ ಇದೆ, ಮಾಸ್ ಎಲಿಮಿನೇಷನಲ್ಲಿ ಇವರು ಹೋಗೇ ಹೋಗ್ತಾರೆ. ಇನ್ನು ಎರಡು ಹೆಸರನ್ನು ಕನ್ಫ್ಯೂಷನಲ್ಲಿದೆ. ಆ್ಯಂಡ್ ನಮಗೆ ಬಂದಿರೋ ಪ್ರಕಾರ ಚಂದ್ರಪ್ರಭು ಇಲ್ಲ ಸತೀಶ್ ಅವರು. ಸೊ ನಾ ಇಷ್ಟು ಜನ ಹೇರೋ ಹೆಸರಲ್ಲಿ ಇವರು ಮಾಸ್ ಎಲಿಮಿನೇಷನಲ್ಲಿ ಎಲಿಮಿನೇಷನ್ ಆದರೆ ಈ 5ರಿಂದ 6 ಜನ ಹೋಗೋ ಚಾನ್ಸ್ ತುಂಬ ಅಂದರೆ ತುಂಬ ಇದೆ. ಈ ಸೀಸನ್ ಅಂತೂ ಕ್ರೇಜಿಯಾಗಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಕಂಟೆಸ್ಟೆಂಟ್ ಮಾತ್ರ ಚೆನ್ನಾಗಿಲ್ಲ, ಬಟ್ ಸೀಸನ್ ಮಾತ್ರ ಹೆವಿ TRP ಜೊತೆಗೆ ಬರ್ತಿದೆ. ಆ್ಯಂಡ್ ವ್ಯೂವರ್ಸ್ ಕೂಡ ತುಂಬ ಇದೆ. ಬಿಗ್ ಬಾಸ್ಗೆ ಹೆವಿ ಹೆವಿ ಅಂದರೆ ಹೆವಿ ಸಪೋರ್ಟ್ ಬರ್ತಿದೆ ಬಿಗ್ ಬಾಸ್ ಟೀಮ್ಗೆ ಆ್ಯಂಡ್ ಕಲರ್ಸ್ ಕನ್ನಡ ಟೀಮ್ಗೆ. ಸೊ ಅದಕ್ಕೆ ಕಲರ್ಸ್ ಕನ್ನಡ ಅವರು ಅವ್ರನ್ನ ಎಂಗೇಜ್ ಎಂಟರ್ಟೈನ್ಮೆಂಟ್ ಮಾಡಬೇಕಂದ್ರೆ ಕಂಟೆಸ್ಟೆಂಟ್ನ ಚೇಂಜ್ ಮಾಡಲೇಬೇಕು. ಯಾಕಂದರೆ ಈ ಸೀಸನಲ್ಲಿರೋ ಕಂಟೆಸ್ಟೆಂಟ್ ಯಾರೂ ಕೂಡ ಅಷ್ಟು ಹೇಳ್ಕೋ ಹಾಗೆ ಇಲ್ಲ ಅಂತಲೇ ಹೇಳ್ಬೋದು. ನೀವೆಲ್ಲ ನೋಡಿರ್ಬೋದು ಸೀಸನ್ 10, ಸೀಸನ್ 11, ಸೀಸನ್ 7ರಲ್ಲಿ ಯಾವ ಥರ ಕಂಟೆಸ್ಟೆಂಟ್ಗಳಿದ್ದರು. ಬಟ್ ಈ ಸೀಸನಲ್ಲಿ ಯಾರೂ ಇಲ್ಲ. ಅಲ್ಲಿ ಆ್ಯಕ್ಟಿವ್ ಆಗಿರೋದಂದರೆ ಅದು ಗಿಲ್ಲಿ ನಟ ಒಬ್ಬರೇ ಅಂತ ಹೇಳ್ಬೋದು. ಯಾಕಂದರೆ ಜನರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಟಾಸ್ಕಲ್ಲಿ ನೋಡೋದಾದರೆ ಧನುಷ್ ಅವರು. ಸೊ ಒಂದು ಇಬ್ಬರಿಂದ ಮೂರು ಜನ ಅಷ್ಟೇ ಚೆನ್ನಾಗಿರೋ ಕಂಟೆಸ್ಟೆಂಟ್ ಇದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಸೊ ನಿಮಗೆ ಅನಿಸುತ್ತೆ, ಯಾರು ಹೋಗಬೇಕು, ಯಾರ್ಯಾರು ಹೋಗಬಾರ್ದು ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ವೋಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ, ಮಿಸ್ ಮಾಡಿದೆ.